ಇಂದು ಕರುನಾಡಲ್ಲಿ ಪ್ರಧಾನಿ ಮೋದಿ ಮೇನಿಯಾ. ಮಧ್ಯಾಹ್ನ ಎರಡು ಹತ್ತಕ್ಕೆ ಕೆಎಬಿಗೆ ಆಗಮಿಸುವ ಪ್ರಧಾನಿ ಮೋದಿ ಅವ್ರನ್ನ ಸಿಎಂ ಸಿದ್ದರಾಮಯ್ಯ ಸ್ವಾಗತ ಕೋರಲಿದ್ದಾರೆ. ಕರುನಾಡಿಗೆ ಪ್ರಧಾನಿ ಮೋದಿ ಅವರ ಆಗಮನ ಮಧ್ಯಾಹ್ನ ಎರಡು ಹತ್ತಕ್ಕೆ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಸ್ವಾಗತ ಮಾಡಲಿದ್ದಾರೆ. ಬೆಂಗಳೂರಿನ ಕಾರ್ಯಕ್ರಮದ ಸಂದರ್ಭ ಎರಡು ಹತ್ತಕ್ಕೆ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸ್ತಾರೆ ಪ್ರಧಾನಿ ಮೋದಿ ಅವರು. ಮಧ್ಯಾಹ್ನ ಎರಡು ಹದಿನೈದಕ್ಕೆ ರಸ್ತೆ ಮಾರ್ಗವಾಗಿ ದೇವನಹಳ್ಳಿಗೆ ಭೇಟಿ ಕೊಡ್ತಾರೆ. ಎರಡು ನಲವತ್ತೈದಕ್ಕೆ ದೇವನಹಳ್ಳಿಯ ಭಟ್ರಮಾರಿನಹಳ್ಳಿಗೆ ಭೇಟಿ ಕೊಡ್ತಾರೆ. ಇನ್ನು ಬಿಐಟಿಸಿ ಮತ್ತೆ ಬೋಯಿಂಗ್ ಸುಕನ್ಯಾ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಕಾರ್ಯಕ್ರಮ ಮುಗಿಸಿ ಸಂಜೆ ಕೆಂಪೇಗೌಡ ಏರ್ಪೋರ್ಟ್ಗೆ ಅವರು ವಾಪಸ್ ಆಗ್ತಾರೆ. ಸಂಜೆ ನಾಲ್ಕು ಗಂಟೆಗೆ ತಮಿಳುನಾಡು ಕಡೆಗೆ ಪ್ರಧಾನಿ ಮೋದಿ ಅವರು ನಿರ್ಗಮಿಸಲಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಕೂಡ ಪ್ರಧಾನಿ ಜೊತೆ ಕಾರ್ಯಕ್ರಮದಲ್ಲಿ ಇವತ್ತು ಭಾಗಿಯಾಗ್ತಾ ಇದ್ದಾರೆ. ಪ್ರಧಾನಿ ಸಂಚರಿಸುವಂತಹ ರಸ್ತೆಗಳೆಲ್ಲವನ್ನ ಕೂಡ ಇವತ್ತು ಕ್ಲೋಸ್ ಮಾಡಲಾಗುತ್ತೆ. ಕೆಎಬಿ ಬಳಿರುವಂತಹ ಏರೋಸ್ಪೇಸ್ ಪಾರ್ಕ್ಗೆ ಪ್ರಧಾನಿಯವರು ಭೇಟಿ ಕೊಡ್ತಾರೆ. ಏರ್ಪೋರ್ಟ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಆ ಹೊತ್ತಿಗೆ ಸಂಚಾರ ಬಂದ್ ಆಗಿರಲಿದೆ. ಮಧ್ಯಾಹ್ನ ಮೂರು ಐವತ್ತೈದಕ್ಕೆ ಪ್ರಧಾನಿಯವರನ್ನ ಸಿದ್ದರಾಮಯ್ಯವರು ಬೀಳ್ಕೊಡಲಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಗೆ ಅವರು ತೆರಳಲಿದ್ದಾರೆ. ಬೆಳಗ್ಗೆ ಎಂಟರಿಂದ ಸಂಜೆ ಆರು ಗಂಟೆ ತನಕವೂ ಕೂಡ ಸುತ್ತಮುತ್ತಲ ರಸ್ತೆಗಳು ಬಂದ್ ಆಗಿರಲಿವೆ. ಗೊಲ್ಲಹಳ್ಳಿ ಗೇಟು ಹುಣಚೂರು ಗೇಟ್ವರೆಗಿನ ರಸ್ತೆ ಬಂದ್ ಆಗಿರುತ್ತೆ. ಕೆಐಡಿಬಿ ಕೈಗಾರಿಕಾ ಪ್ರದೇಶದ ರಸ್ತೆ ಕೂಡ ಬಂದ್ ಆಗಿರಲಿದೆ.